ನಮಸ್ಕಾರ ಸರ್.
ಹೇಳಿ.
ಸರ್, ನಮ್ಮ ಮಿಸ್ಸಸ್ ಅವ್ರಿಗೆ ಸ್ಪೈನಲ್ ಕಾರ್ಡ್ ಟಿ ಫೈವ್ ಆಪರೇಷನ್ ಆಗಿದೆ ಸರ್ ಅವ್ರಿಗೆ.
ಹಾ. ಹ್ಮ್.
ಲಾಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ಬರೀ ಗ್ಯಾಸ್ಟ್ರಿಕ್ ಅಂತೇಳಿ ಮಾತ್ರೆಗಳು ಕೊಟ್ರು.
ಹ್ಮ್.
ಲಾಸ್ಟ್ ಟೈಮ್ ಅದಕ್ಕೆ ನಾವು ಇವೆಲ್ಲ ಎಕ್ಸ್ರೇ ಅದೆಲ್ಲ ತೆಗಿಸಿದಾಗ ಮತ್ತೆ ಎಂ ಆರ್ ಐ ಮಾಡಿಸಿದಾಗ ಟಿ ಫೈವ್ ಅಲ್ಲಿ ಕ್ರ್ಯಾಕ್ ಇದೆ ಮತ್ತೆ ನರ್ವ್ಸ್ ಬ್ಲಾಕ್ ಆಗಿದೆ ಅಂತೇಳಿ, ಆ, ಅದು ಟ್ರೀಟ್ ಆಪರೇಷನ್ ಮಾಡ್ಬೇಕಂತೇಳಿ ಎರಡು ಕಾಲು ಹೊರಟು ಹೋಗಿತ್ತು ಸರ್ ಅವ್ರಿಗೆ.
ಹ್ಮ್.
ಆ, ಅವಾಗ ಅವರಿಗೆ ನಾವು ಸ್ಪೈನಲ್ ಕಾರ್ಡ್ಗೆ ಆಪರೇಷನ್ ಮಾಡಿಸ್ತಾ ಇತ್ತು ಸರ್. ಬಟ್ ಅವರಿಗೆ ಇನ್ನೂ ನಡೆಯಕ್ಕೆ ಸ್ವಲ್ಪ ಆಗ್ತಾ ಇಲ್ಲ sir. Two two three months four months ಆಗುತ್ತೆ ಅವ್ರಿಗೆ ಕಾಲ್ ಬರಕ್ಕೆ ಅಂತ ಹೇಳ್ತಾ ಇದ್ರು ಸರ್ ಡಾಕ್ಟ್ರು.
ತೊಂದರೆ ಇಲ್ಲ.
ಹ್ಞೂ ಸರ್.
ನೀವು ಆ ಲೆಗ್ ರಿಫ್ಲೆಕ್ಸ್ ಲಂಬರಿಗೆ ಕನೆಕ್ಟ್ ಆಗಿರುತ್ತೆ, ಥೊರಾಸಿಕ್ಕಿಗಲ್ಲ.
ಹೌದು ಸರ್.
ಡೈಲಿ ಆ ಆ ಲಂಬರ್ ರಿಫ್ಲೆಕ್ಸ್ಗೆ ನೀವು ಎಲ್ಲಿ ಪೇನ್ ಬರುತ್ತಾ ಆ ಜಾಗಕ್ಕೆ ಹೆಸರು ಕಾಳು ಹಾಕಿ, ಪ್ಲಸ್ ಸರ್ಕ್ಯುಲೇ ಆ ಲೆಗ್ಗಿಗೆ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡೋದಕ್ಕೆ ಲಿವರ್ ರಿಫ್ಲೆಕ್ಸ್ ಅಲ್ಲಿ ಎಲ್ಲಿ ಪೇನ್ ಬರುತ್ತೆ ಅಲ್ಲಿ ಒಂದು ಮೆಣಸು ಹಾಕಿ.
Okay okay sir, okay
ಲಂಬರಿಗೆ ಹೆಸರು, ಲಿವರ್ಗೆ ಮೆಣಸು ಹಾಕಿ.
okay
ಮೇ ಬಿ ಒಂದ್ ಎರಡ್ ಮೂರು ವಾರಕ್ಕೆ ನಿಮ್ಗೆ ಗುಡ್ ಚೇಂಜಸ್ ನೋಡ್ತೀರಾ.
okay sir, okay.
Okay, ಒಳ್ಳೇದಾಗ್ಲಿ.
Thank you sir, thank you sir.